ದೇವರ ಎತ್ತುಗಳ ಟ್ರಸ್ಟ್ ಶೀಘ್ರ ರಚನೆ ಮಾಡಬೇಕು ಎಂದ ಶಾಸಕ ವೀರೇಂದ್ರ. ದೇವರ ಎತ್ತುಗಳ ಟ್ರಸ್ಟ್ ಮಾಡಲು ದೇವರ ಎತ್ತಿನ ಕಿಲಾರಿಗಳನ್ನ ಒಪ್ಪಿಸಬೇಕು, ಅವರ ಮನವೊಲಿಸಬೇಕು ಎಂದು ಚಿತ್ರದುರ್ಗ ಶಾಸಕ ವೀರೇಂದ್ರ ಪಪ್ಪಿ ಸೂಚಿಸಿದರು. ಅವರು ಚಿತ್ರದುರ್ಗದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಕೆಡಿಪಿ ತ್ರೈಮಾಸಿಕ ಸಭೆಯಲ್ಲಿ ಮಾತನಾಡಿದರು. ಪಶುವೈದ್ಯಕೀಯ ಇಲಾಖೆ ಜಂಟಿ ನಿರ್ದೇಶಕರು ಸಭೆಯಲ್ಲಿ ಕಿಲಾರಿಗಳು ಟ್ರಸ್ಟ್ ಮಾಡಲು ಅವಕಾಶ ಮಾಡಿಕೊಡುತ್ತಿಲ್ಲ ಎಂದು ಸಭೆಗೆ ಮಾಹಿತಿ ನೀಡಿದರು. ಇದಕ್ಕೆ ಶಾಸಕರು ಮೇಲಿನಂತೆ ಸೂಚಿಸಿದರು.
ಗೈಡ್ ಮಾಡಿ ಟ್ರಸ್ಟ್ ಮಾಡಲಿಕ್ಕೆ ಇದು ಮಾಡ್ತಾ ಇದ್ದಾರೆ ಸರ್, ವ್ಯವಸ್ಥೆ ಮಾಡ್ತಾ ಇದ್ದಾರೆ ಸರ್. ಅವರು ಒಪ್ಕೊಳ್ಳಲ್ಲ ಸರ್. ಒಂದು ಟ್ರಸ್ಟ್ ಮಾಡಲಿಕ್ಕೆ ಸುಮಾರು ಹತ್ತರಿಂದ ಹನ್ನೊಂದು ಜನ ಸದಸ್ಯರು ಬೇಕಾಗ್ತಾರೆ ಸರ್. ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಅವರೊಂದು ಬೈಲಾ ಮಾಡ್ಕೋಬೇಕಾಗತ್ತೆ. ಅದನ್ನು ಸಬ್ ರಿಜಿಸ್ಟ್ರಾರ್ ಇದರಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ ಸರ್. ಅದಕ್ಕೆಲ್ಲ ಸ್ವಲ್ಪ ಅಮೌಂಟ್ ಖರ್ಚಾಗುತ್ತೆ. ಆ, ಜನ ಅವರು ದೇವರು ದನಗಳನ್ನ ಸಾಕಿರೋರು ತುಂಬ ಹಿಂದುಳಿದವರು ಆದ್ದರಿಂದ ಅವರಲ್ಲಿ ಅಷ್ಟು ಇದಿಲ್ಲ ಸರ್. ನಾವು ನಮ್ಮ ಡಾಕ್ಟರ್ಸ್ಗಳಿಂದ ಗೈಡ್ ಮಾಡಿ ನಾವು ಟ್ರಸ್ಟ್
ಬಟ್ ಅವ್ರಿಗೆ ಎಲ್ಲೂ ಮೇವಿನ ಕೊರತೆ ಬರಬಾರ್ದು ಮೇಡಮ್. ಆಮೇಲೆ ಗುಣಮಟ್ಟ
ಸರ್, ಈಗ ಇದುವರೆಗೂ ಯಾವ್ದಾರು ಸರ್?
ನೀವು ಫಾಡರ್ ಬ್ಯಾಂಕ್ ಎಲ್ಲ ಕ್ಲೋಸ್ ಮಾಡಿದ್ರಲ್ಲ? ಫಾಡರ್ ಬ್ಯಾಂಕ್ ಎಲ್ಲ ಮೇಡಮ್ ಕ್ಲೋಸ್ ಮಾಡಿದ್ರು.
ಹಾಂ, ಕ್ಲೋಸ್ ಮಾಡಿದ್ದೇವೆ ಸರ್.
ಗೋಶಾಲೆ.
ಹ್ಞೂ, ಗೋಶಾಲೆ ಇರೋ ತನಕ ತೊಂದರೆ ಇರಲಿಲ್ಲ ಸರ್.
ಗೋಶಾಲೆ.
ಕ್ಲೋಸ್ ಮಾಡಿದ್ರ? ಕ್ಲೋಸ್ ಆಯ್ತಾ?
ಈಗ ನಮ್ಮಲ್ಲಿ ಯಾವುದು ಬರ್ಬೋದು ಸರ್.
ಅವರಿಗೆ ಅಲ್ಲಿರೋ ಜನಗಳಿಗೆ ಒಂದ್ ಸ್ವಲ್ಪ ತಿಳುವಳಿಕೆ ಹೇಳ್ರಿ ಮೇಡಮ್. ಹೇಳಿ ಒಂದು ಟ್ರಸ್ಟ್ ಮಾಡಿಸಿ.
ಹೇಳಿ. ಹೌದು ಸರ್. ಬೆಳಗಟ್ಟ ಮತ್ತು ಬತ್ಕೋನಟ್ಟಿಗಿದೆ ಸರ್ ದೇವಸ್ಥಾನಗಳು.
ಹೂನೂರು ಭಾಗದ್ದೇನೆ.
ಹೌದು ಸರ್.
Okay madam.